Dharmasthala, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ನಿನಗೆ? ಎದ್ದೇಳು ಧರ್ಮಸ್ಥಳ. ಒಮ್ಮೆ ಧರ್ಮರಾಯನು ಮಾತಾಡಿರುವಂತಹ ಮಾತು ಇವತ್ತು ನಮಗೆಲ್ಲರಿಗೂ ಕೇಳಿಸ್ಬೇಕು. ನಾವು ಐದು ಜನ ಪಾಂಡವರು ರಾಜ್ಯಕ್ಕಾಗಿ ಹೋರಾಡ್ತಾ ಇದ್ದೀವಿ. ಹೊರಗಿನಿಂದ ನಮಗೆ ನೂರು ಜನರ ಬೆಂಬಲ ಸಿಕ್ಕಿದ್ರೆ ನಮ್ಮ ಸಂಖ್ಯೆ ನೂರ ಐದಾಗುತ್ತೆ. ಈ ಮಾತು ನಮಗೆಲ್ರಿಗೂ ಕೇಳಿಸಬೇಕು. ಯಾಕಂದ್ರೆ ಇವತ್ತು ನಾವೆಲ್ಲರೂ ಒಟ್ಟಾಗಿ ಸಿಡಿದೇಳುವ ಸಮಯ ಬಂದಿದೆ. ಇದೆ ಅಡಿಗೆ ಮನೆಯೊಳಗೆ ಸೌಟಿಡಿದು ಮನೆ ನಡೆಸ್ತಾ ಇದ್ದಂತಹ ಮಾತೆಯರು ಇವತ್ತು ಧರ್ಮಕ್ಕಾಗಿ ಅದೇ ಸೌಟನ್ನ ಹಿಡಿದು ಹೋರಾಡಬೇಕಾದಂತಹ ಸ್ಥಿತಿ ಬಂದಿದೆ. ತಮ್ಮ ಜೀವನೋಪಾಯಕ್ಕೆ ಅದು ಇದು ಕೆಲಸವನ್ನ ಮಾಡಿಕೊಳ್ತಿರುವಂತಹ ಗಂಡಸರು ಎಲ್ಲವನ್ನು ಬದಿಗಿಟ್ಟು ಧರ್ಮಕ್ಕಾಗಿ ನಿಲ್ಲಬೇಕಾದಂತಹ ಸ್ಥಿತಿ ಇವತ್ತು ಬಂದಿದೆ. ಧರ್ಮವನ್ನ ಕಾಪಾಡುವುದು ನಮ್ಮ ಕರ್ತವ್ಯ ಕೂಡ ಆಗಿದೆ. ಧರ್ಮಸ್ಥಳ ಅಂತಂದ್ರೆ ಕೇವಲ ದೇವಾಲಯವಿರುವಂತಹ ಕ್ಷೇತ್ರ ಅಲ್ಲ. ಧರ್ಮಸ್ಥಳ ಅಂತಂದ್ರೆ ನ್ಯಾಯ ತೀರ್ಪುಗಳ ಪುಣ್ಯಕ್ಷೇತ್ರ, ತೀರ್ಥಕ್ಷೇತ್ರ, ಅನ್ನದಾನವನ್ನ ಸಹಸ್ರಾರು ಜನರಿಗೆ ಮಾಡುವಂತಹ ಪುಣ್ಯಭೂಮಿ. ಅದು ಲಕ್ಷಾಂತರ ಜನರ ನಂಬಿಕೆಯ ಶಕ್ತಿಪೀಠ. ಈ ನಂಬಿಕೆಯನ್ನ ಹಾಳು ಮಾಡೋಕೆ ಅಂತಾನೆ, ಆ ಪವಿತ್ರತೆಗೆ ಧೂಳು ಎಸೆಯೋಕೆ ಅಂತಾನೆ ಕೆಲವೊಂದಷ್ಟು ರಾಕ್ಷಸರ ರೂಪದಲ್ಲಿರುವಂತಹ ಮಾನವರು ಸಾಮಾಜಿಕ ಜಾಲತಾಣವನ್ನ ಬಳಸ್ಕೊಂಡು ದೇವಾಲಯದ ವಿರುದ್ಧ, ಶ್ರದ್ಧೆಯ ವಿರುದ್ಧ, ಭಕ್ತಿಯ ವಿರುದ್ಧ, ಭಕ್ತನ ವಿರುದ್ಧ ದಾಳಿಯನ್ನ ಮಾಡೋಕೆ ಆರಂಭ ಮಾಡಿದ್ದಾರೆ. ಈಗ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಸಜ್ಜಾಗಬೇಕಾಗಿದೆ. ಧರ್ಮಸ್ಥಳವನ್ನ ರಕ್ಷಿಸಲು ನಾನು ಬದ್ಧನಾಗಿದ್ದೇನೆ, ನೀನು ಕೂಡ ಬದ್ಧನಾಗಬೇಕು. ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಎದ್ದೇಳುವಂತಹ ಸಮಯ ಬಂದಿದೆ. ಇದು ರಾಮಾಯಣದ ರಾವಣನ ನಾಶವೋ ಅಥವಾ ಮಹಾಭಾರತದ ಅಧರ್ಮದ ವಿರುದ್ಧದ ಯುದ್ಧವೋ ನನಗ್ ಗೊತ್ತಿಲ್ಲ. ಸಮಯ ಅಂತೂ ನಮ್ಮ ಮುಂದೆ ಬಂದಿದೆ. ಧರ್ಮ ಉಳಿಯಲಿ ಅಂತಂದ್ರೆ ಧರ್ಮಸ್ಥಳ ಕೂಡ ಉಳಿಯಲೇಬೇಕು. ನೀವು ಸಿಡಿದೇಳಿ. ನ್ಯಾಯ ನೀಡಿದ ತಪೋಭೂಮಿಗೆ ಅನ್ಯಾಯವಾಗಲು, ಷಡ್ಯಂತರ ರೂಪಿಸಲು ನಾವ್ಯಾರು ಕೂಡ ಬಿಡಬಾರ್ದು. ಮುನ್ನುಗ್ಗಿ. ನಿಮ್ಮ ಹಿಂದೆ ಧರ್ಮಸ್ಥಳ ಕ್ಷೇತ್ರದ ಲಕ್ಷಾಂತರ ಭಕ್ತರು ಗಟ್ಟಿಯಾಗಿ ನಿಲ್ತಾರೆ. ನಿಲ್ಲಲೇಬೇಕು, ಧರ್ಮ ಉಳಿಯಲೇಬೇಕು. ಧರ್ಮಸ್ಥಳ ಎದ್ದೇಳು, ಜಾಗೋ ಧರ್ಮಸ್ಥಳ. ಕೇಳಿಸ್ತಲ್ಲ ನನ್ನ ಧ್ವನಿ?